ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇವತ್ತು ಈ ರೀತಿ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಒಂದು ಫಂಕ್ಷನ್ ಇತ್ತು, ಸೊ ಹಾಗಾಗಿ ರೆಡಿಯಾಗಿದ್ದೀನಿ. ಹಾಗೆ ನನ್ನ ಮಗಳು ಕೂಡ ರೆಡಿ ಆಗ್ತಾಯಿದ್ದಾಳೆ. ಅವಳು ಗ್ರೀನು, ನಾನು ಗ್ರೀನು, ಇಬ್ಬರು ಗ್ರೀನ್ ಕಲರ್ ಹಾಕ್ಕೊಂಡಿದ್ದೀವಿ. ಇದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೊಗೊಂಡಿದ್ದಂಥ ಸ್ಯಾರಿ. ನೀವು ನೋಡಿರ್ತೀರಾ ಅಂತ ಅಂದ್ಕೊತೀನಿ ಲಾಸ್ಟ್ ಇಯರು. ಅದಾದಮೇಲೆ ಮತ್ತೆ ವೇರ್ ಮಾಡೋಕ್ಕೆ ಆಗಿರಲಿಲ್ಲ, ಇವಾಗ ವೇರ್ ಮಾಡಿದ್ದೀನಿ. ನಮ್ಮಮ್ಮ ಬಂದಿದ್ದಾರೆ ಊರಿಂದ, ಸೊ ಅವರು ಅವ್ರನ್ನ ಬಿಟ್ಟು ಬರೋದಕ್ಕೆ ನಮ್ಮ ಮನೆಯವರು ಹೋಗಿದ್ದಾರೆ. ಈಗ ಅವ್ರು ಬಂದಮೇಲೆ ನಾನು ಮತ್ತು ನನ್ನ ಮಗಳು ಇಬ್ಬರು ಹೋಗಬೇಕು. ಬನ್ನಿ ನೋಡೋಣ, ಅಲ್ಲೇನಾದ್ರು ಆದರೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೆಗಿತೀನಿ, ಇಲ್ಲಾಂದರೆ ಕ್ಲಿಪ್ಪಿಂಗ್ಸ್ ಎಲ್ಲ ಏನೂ ತೆಗಿಯೋದಕ್ಕೆ ಹೋಗಲ್ಲ. ಬೇರೆಯವ್ರಿಗೆ ಒಂಥರ ಮುಜುಗರ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ಸಿಂಪಲಾಗಿ ರೆಡಿ ಆಗಿದ್ದೀನಿ, ಬನ್ನಿ.
ಇವಾಗ ಅಮ್ಮನ ಬಿಟ್ಟು ಬಂದಿದ್ದಾರೆ. ಇವಾಗ ನಮ್ಮ ಮನೆಯವರು ಕೂಡ ರೆಡಿ ಆಗ್ತಾ ಇದ್ದಾರೆ. ಇವಾಗ ಮೂರು ಜನನೂ ಓಡೋದಷ್ಟೇ. ಇಲ್ಲೆಲ್ಲನೂ ಸ್ವಲ್ಪ ಹೊತ್ತು ಮದುವೆ ಮನೇಲಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಕೂತ್ಕೊಂಡಿದ್ವಿ, ಮಾತಾಡ್ತಾ ಇದ್ವಿ ಎಲ್ರೂ. ಅಷ್ಟೊತ್ತಿಗೆ ರಿಸೆಪ್ಷನ್ ಸ್ಟಾರ್ಟ್ ಆಯಿತು. ನೋಡ್ತಾ ಇರ್ಬೋದು, ಇನ್ನೂ ಅಷ್ಟೊಂದು ಜನ ಯಾರೂ ಬಂದಿರಲಿಲ್ಲ. ಇವಾಗ ತಾನೇ ಜಸ್ಟ್ ನಿಲ್ಲಿಸಿದ್ರು. ನಾವು ಹೋಗಿ ಮುಯ್ಯೆಲ್ಲ ಕೊಟ್ಬಿಟ್ಟು ಇಲ್ಲಿ ಬಂದಿದ್ದೀವಿ, ಊಟ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಊಟ ಮಾಡಬೇಕಾದ್ರೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡು ತೆಕ್ಕೊಂಡೆ. ಗೋಬಿ ಮಾತ್ರ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಂತರ ಮನೆಗೆ ಬಂದು ರೆಸ್ಟ್ ಮಾಡಿ, ಇದು ಮತ್ತು ನೆಕ್ಸ್ಟ್ ಡೇ ನಾನು ಇಲ್ಲಿ ಸಿಂಪಲಾಗಿ ರೆಡಿಯಾಗಿ ಹೋಗಿದ್ದೀನಿ. ನಿನ್ನೆ ಸೀರೆ ಹಾಕ್ಕೊಂಡಿದ್ದೆ ಅಲ್ವಾ, ಸೊ ಅದಕ್ಕೆ ಇವತ್ತು ಸುಮ್ಮನೆ ಡ್ರೆಸ್ ಹಾಕ್ಕೊಂಬಿಡ್ತೀನಿ ಸಾಕು, ಬೇಡ ಏನಕ್ಕೆ ಸೀರೆ ಅಂತ ಹೇಳಿಬಿಟ್ಟು ಇಲ್ಲಿ ರೆಡಿಯಾಗಿ ಬಂದಿದ್ದೀನಿ. ನೋಡ್ಬೋದು ಇಲ್ಲಿ ನಾನು ಮತ್ತು ನಮ್ಮಮ್ಮ ಇಬ್ಬರು ಕುತ್ಕೊಂಡಿದ್ದೀವಿ. ಸ್ವಲ್ಪ ಲೇಟಾಗೇ ಇತ್ತು, ಒಂದು ಹನ್ನೊಂದು ಹನ್ನೊಂದರಿಂದ ಹನ್ನೆರಡು ಗಂಟೆ ಹಂಗೆ ಇತ್ತು ಮುಹೂರ್ತ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ನೋಡಿಕೊಂಡು ಶಾಸ್ತ್ರಗಳನ್ನೆಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ವಿ.
ನಮ್ಮ ಮನೇಲಿ
ಹಾಗೇನೆ ನಾವು ಫಂಕ್ಷನ್ಸ್ಗಳನ್ನೆಲ್ಲ ಅಟೆಂಡ್ ಮಾಡೋದು ತುಂಬ ರೇರು, ತುಂಬ ಇಂಪಾರ್ಟೆಂಟ್ ಅಂತ ಅಂದರೆ ಮಾತ್ರನೇ ನಾವು ಅಟೆಂಡ್ ಮಾಡೋದು. ಇದು ಅಷ್ಟೇ, ಅಮ್ಮ ತುಂಬ ಫೋರ್ಸ್ ಮಾಡಿ ಕರೆದ್ರು ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಇಲ್ಲೇ ನಮ್ಮ ಮನೆ ಹತ್ರನೇ ಇದ್ದಿದ್ದು ಮದುವೆ. ಸೊ ಹಾಗಾಗಿ ಹೋಗಿ ಅಟೆಂಡ್ ಮಾಡಿ ಬಂದ್ವಿ. ತುಂಬ ಖುಷಿ ಆಯಿತು ಅಟೆಂಡ್ ಮಾಡಿದ್ದು. ಒಂದಷ್ಟು ಜನನೆಲ್ಲ ತುಂಬ ವರ್ಷ ಆಗಿತ್ತು ಮೀಟ್ ಮಾಡಿ, ಎಲ್ಲರೂ ಮೀಟ್ ಮಾಡಿ ತುಂಬ ಖುಷಿ ಆಯಿತು. ಹಾಗೆ ಇಲ್ಲಿ ಹುಡುಗ ಹುಡುಗಿಗೆ ಒಳ್ಳೆಯದಾಗಲಿ, ನೂರು ಕಾಲ ಚೆನ್ನಾಗಿರಲಿ ದಾಂಪತ್ಯ ಜೀವನ ಅಂತ ಹಾರೈಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನೋಡ್ತಾ ಇದ್ರಲ್ಲ, ಇದೆಲ್ಲ ಮುಗಿಸ್ಕೊಂಡು ನಂತರ ನಾವು ಮನೆಗೆ ಬಂದು ರೆಸ್ಟ್ ಮಾಡಿ, ಅಮ್ಮನೂ ಹೊರಡ್ತೀನಿ ಅಂದರು. ಅಮ್ಮ ಹೊರಟ್ಬಿಟ್ರು ಮದುವೆ ಮುಗಿಸ್ಕೊಂಡ ತಕ್ಷಣವೇ. ಇದು ನಂತರ ನಾವು ಇಲ್ಲಿ ನನ್ನ ಮಗಳ ಫ್ರೆಂಡ್ ಬರ್ಡೇ ಇತ್ತು. ಸೊ ಹಾಗಾಗಿ ಅವು ಇಲ್ಲೇ ನಮ್ಮ ಮನೆಯಿಂದ ಸ್ವಲ್ಪ ಒಂದು ಒಂದು ಹತ್ತು ಕಿಲೋಮೀಟ್ರ್ ಅನಿಸುತ್ತೆ.
ಕ್ಯಾಂಡಲ್ ಉಪ್ತ್ಯಾ ಬೇಡವಾ?
ಸೊ ಅವರು ಮನೆಗೆ ಕರೆದಿದ್ರು. ಸೊ ಹಾಗಾಗಿ ಫ್ರೆಂಡ್ಸ್ ಎಲ್ಲರೂ ಕೂಡ ಒಂದ್ಸರಿ ಮೀಟ್ ಮಾಡೋಣ ಅಂತ ಹೇಳಿ ಹೋಗಿದ್ವಿ.
Happy birthday to you Adyashree, happy birthday.
ಎಲ್ಲರೂ ಕೂಡ ಮೀಟ್ ಮಾಡಿ ಫುಲ್ ಖುಷಿಪಟ್ಟು ಬಂದಿದ್ದಾಯಿತು.
Happy birthday to you, happy birthday to you, happy birthday to you Adyashree, happy birthday to you.
May the good God bless you. May the good God bless you. Happy birthday, God bless.
ಅಮ್ಮ, ನೀನು ಯಾಕೆ ಉದ್ದಾಗ್ಬಿಟ್ಟಿದೆ ಸ್ವಲ್ಪ ಕುಳ್ಳ.
ಹೇಳಿ ಮಗ್ಳಿಗೆ ಏನಾದ್ರು ವಿಶ್ ಮಾಡಿ.
ಚೆನ್ನಾಗಿರಪ್ಪ. ಅಮ್ಮ ಬಂದ ನೀನ್
ಬನ್ನಿ ಬನ್ನಿ.
ಹ್ಮ್ ಈಗ ತಿನ್ಸಿ.
ಅಜ್ಜಿ ಹತ್ರ ಗಿಫ್ಟ್ ಇಸ್ಕೋ.
ಹಾ.
ಪಾಪ ಅಜ್ಜಿ ರೆಡಿನೂ ಆಗ್ಲಿಲ್ಲ. ಅಜ್ಜಿ ಹತ್ರ ಗಿಫ್ಟ್ ಕೊಡ್ಬೇಕು ನನ್ಗೆ ಅಂತ.
ಅಬ್ಬ, ಬಿದ್ದೋಯ್ತು ಒಂದೇ.
ನೀನು ಎದ್ದೋಳು ಹೋಗ್ಲಿ.
ಹೇಳ ಸತ್ಯ.
ಎದ್ರೆ ಅವಳೆ ಹೈಟ್ ಆಗ್ಬಿಡ್ತಾಳಲ್ಲ.
ನಾನು ಎಲ್ರಿಗಿಂತ ಹೈಟ್ ಆಗ್ಬಿಟ್ಟಿದ್ದೀನಿ ಅಂತ ಅವಳು ಕೂತ್ಕೊಂಡೇ ಇದ್ದಾಳೆ.
ಎಲ್ಲಾರ್ದು ಫೋಟೋ ಇಕ್ಕೋಪ್ಪ. ಪಾಪ ದೇವ್ರು ಚೆರ್ರಿ ತಿನ್ನಿಸ್ತಾಳ್ ತಗೋ. ಅಲ್ಲಿ ನ್ಯಾಪ್ಕಿನ್ ಇದೆ, ಒರ್ಸ್ಕೊಳ್ರಪ್ಪ. ಏ, ಕ್ರೀಮೇ ತಿನ್ಸ್ಬೋದಿತ್ತು ತಾನೆ ನೀನು.
ಏನದು ಅದು? ಏ.
ತನುಶ್ರೀ, ಏ ತನುಶ್ರೀಗೆ ಬ್ಯೂಟಿಗೆ ಬೇರೆ ತಗೋ. ಅದ್ರಲ್ಲೇ ಪ್ಯಾಚಪ್ ಮಾಡಬೇಡ.
ಕ್ರೀಮ್ ಇದೆ, ಒಂದ್ ಪ್ಲೇಟ್ ಕೊಟ್ಬಿಡಿ.
ಹಾ, ಕೊಡ್ತೀನಿ.
ಆ.
ಕ್ರೀಮ್ ಅನ್ಸುತ್ತೆ ಅದು, ಇಟ್ಬಿಡು ಆದಿಶ್ರೀ, ಫುಲ್ ಕ್ರೀಮೇ ಇದೆ.
ಬೇಡ, ನಾನೇ ತಿಂತೀನಿ ಬಿಡು.
ಬಿಡು, ಅವಳಿಗೆ ಅಂತ ಕೊಟ್ಬಿಡು.
ಅಂಕಲ್ ಕೊಡು ಕರಿಗೆ ಹೋದ್ನು ಒಳಕ್ಕೆ.
ಅಂಕಲ್ ಆಂಟಿ ಇಬ್ರು ಒಟ್ಟಿಗೆ ಬರ್ಲಿ.
ಇಲ್ಲಿ
ಹಾ, ಅವ್ರ ಪೇರ್ ಇದಾರಲ್ಲ, ಸೊ ಅವ್ರ ಪೇರಲ್ಲಿ ಇಸ್ಕೊಳ್ಳಿ.
ತಿನ್ನೆ.
ಏ
ಇಸ್ಕೋ.
ಇಸ್ಕೋ.
ಎರಡು ಕೇಕ್ ಇದೆ, ತಿನ್ನಕ್ಕಾಗಲ್ಲ, ತಿನ್ನು. ಜ್ಯೋತಿ ತಿನ್ನು ಜ್ಯೋತಿ ಒಂದ್
ಫೋಟೋ
ಅವಳ ಕೈಲಿ ಆಗ್ಲೇ ಹಿಡ್ಕೊಂಡಳೆ ಅದಿ.
ಸ್ವಲ್ಪ.
ಮೇಲೆ ಹೇಳೆ. ಎದುಳು ಸಾಕು.
ಅವ್ರು ತಿನ್ಸಕ್ಕೆ ಮನ್ಸಾಗ್ತಿಲ್ಲ ಅನ್ಸುತ್ತೆ.
ಓ, ನೀನೆಲ್ಲ ತಿಂತಾನೆ ಇರು. ಬೆಳಗ್ಗೆಯಿಂದ ಹಸುವಾಗಿರೋದು ಅದಕ್ಕೆನಾ?
ಇಸ್ಕೋ ಕಂದ, ಇಸ್ಕೋ, ನೀ ಹೋಗಿ, ನಾನು
ನೀವು ಹೋಗಿ.
ಬರ್ಡೇ ಅಂತ. ನೋಡಿ, ಕರೆಕ್ಟಾಗಿ ಬರುತ್ತಾ? ಫೋಟೋ ಇಟ್ಕೊ ಪಾಪ.
ಆಂಟಿ ನಿಮ್ಗಿಂತ ಹೈಟ್ ಆಗ್ಬಿಟ್ಟು.
ಮಮ್ಮಿ ನಿಂಗಿತ್ತ ಹೌದು.
ಪರವಾಗಿಲ್ಲ, ತಿನ್ಸಪ್ಪ, ಹೈಟ್ ಜಾಸ್ತಿ ಆಗೋದು.
ಹ್ಮ್, ಬೆಳ್ದಿದೆ.
Thank you.
Tally uncle, ಪರವಾಗಿಲ್ಲ.
Thank you. ಸಾಕು.
ಏ,
Happy birthday Abhi.
Thank you aunty.
ಅದು ಬಿಡುತ್ತೆ.
Thank you uncle.
Napkin ಕೊಡು ಅಂಕಲ್ಗೆ.
ಅತ್ತೆ, ಆಂಟಿ ಬನ್ನಿ.
ಬನ್ನಿ ನೀವು.
ಆಂಟಿ ಬನ್ನಿ.
ನಿಮ್ಮ ಅತ್ತೆನಾ?
ಮಾ ಲೆಫ್ಟ್ ಹ್ಯಾಂಡ್ ಇಟ್ಕೊಳ್ಳಿ.
ಹಾ, ಜ್ಯೋತಿ, ನೀನು ಹೋಗಪ್ಪ ಅಮ್ಮನ ಜೊತೆ.
ತೆಗಿ ತೆಗಿ ತೆಗಿ.
ಇರು, ನಿಂಗೆ ನಿನ್ಗೆ ಕೇಳ್ತೀನಿ.
ಆಂಟಿ ತಿನ್ನಿ ಆಂಟಿ.
ಅಳ್ಳಾಡಿಸ್ತಿದ್ದೀನಿ.
ಶೇಕ್ ಆಗ್ತಿದ್ಯಾ? ಇರು ಇರು.
ಹ್ಞೂ, ಲೆಫ್ಟ್ ಹ್ಯಾಂಡ್ ಅಲ್ಲ.
ನೀಟಾಗಿ ಇಟ್ಕೊಳ್ರಪ್ಪ.
ಸಾರಿಪ್ಪ.
ಇಲ್ಲಿ ಈ ಕಡೆ ತಿರುಗ್ರಿ.
ಆಮೇಲೆ ನಿಂದು.
ನಿಮ್ ನೀವೇ ನೋಡ್ಕೋತಿದ್ದೀರಾ. ಫೋಟೋ.
ಬಾ
Happy birthday.
Thank you.
ಧ್ರುವ, ನೀನ್ ಬಾ ಕಡೆ.
ಹಾ, ನಿಂತ್ಕೋಪ.
ಹೋಗು ಪುಟ್ಟಿ,
ಏ,
ಬಾ ಕಂದ,
ಹೋಗಮ್ಮ.
ನಿಂತ್ಕೋ.
ಬಾ ಕಂದ.
ಹಾ.
Dhruvi and Jyothi, come Dhruvi.
ಹೋದ ವ್ಲಾಗಲ್ಲಿ ಹೇಳ್ದಂಗೆ ಈಗ ನಾನು ರಿವೀಲ್ ಮಾಡ್ತಾ ಇದ್ದೀನಿ. ಹೌದು, ನಾವು ಒಂದು ಕಾರ್ನ ನಾವು ಇಲ್ಲಿ ತೊಗೊತಾ ಇದ್ದೀವಿ. ಸೊ ಹಾಗಾಗಿ ಇಲ್ಲಿ ಬುಕ್ ಮಾಡೋದಕ್ಕೆ ಅಂತ ಬಂದಿದ್ದೀವಿ. ಇದು ಆಲ್ಮೋಸ್ಟ್ ತುಂಬ ಹಿಂದೆಯೇ ಬುಕ್ ಮಾಡಿರೋ ಅಂಥದ್ದು. ನೆಕ್ಸ್ಟ್ ಲಾಗ ವ್ಲಾಗಲ್ಲಿ ಇದ್ರ ಬಗ್ಗೆ ಡೀಟೇಲ್ಸ್ನ ಕೊಡ್ತೀನಿ. ಅದರ ನೆಕ್ಸ್ಟ್ ಆದಮೇಲೆ ಇಲ್ಲಿ ನನ್ನ ಮಗಳು ಫ್ರೆಂಡ್ದು ಹಾಫ್ ಸ್ಯಾರಿ ಫಂಕ್ಷನ್ ಇತ್ತು. ಸೊ ಅಲ್ಲಿಗೆ ಬಂದಿದ್ದೀವಿ. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಲೇ ಭಾವಿಸ್ತೀನಿ. ನಿಮ್ಗೆ ಏನಾದ್ರು ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಾನು ನಿಮಗೆ ಇನ್ನೊಂದು ಹೊಸ ವ್ಲಾಗ್ ಜೊತೆ ಸಿಗ್.